ದಲಿತರ ಮೇಲಿನ ದೌರ್ಜನ್ಯ ಸುಳ್ಳು ಕೇಸ್ ಹಾಗೂ ಯಾವುದೇ ನ್ಯಾಯ ಸಿಗದ ಕಾರಣ 24/9/2024ರಂದು ದಲಿತ ಮುಖಂಡರ ಸಹಯೋಗದಲ್ಲಿ ಬೃಹತ್ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕು ಗ್ರಾಮದಲ್ಲಿ ದಿನಾಂಕ 10/9/2024ರಂದು ದಲಿತರನ್ನ ಥಳಿಸಿ ಕಂಬಕ್ಕೆ ಕಟ್ಟಿದ್ರು ಹಾಗೂ ಗ್ರಾಮಸ್ಥರು ದಲಿತರಿಗೆ ಗ್ರಾಮದಲ್ಲಿ ಡಂಗುರ ಸಾರಿ ಬಹಿಷ್ಕಾರದ ಸೂಚನೆ ತಿಳಿಸಿದ ಘಟನೆ ನಡೆದಿದೆ. ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ತೆಗೆದುಕೊಂಡು ಅವರನ್ನ ಬಂಧಿಸಬೇಕು ಹಾಗೂ ಈ ಘಟನೆಯಲ್ಲಿ ಪೊಲೀಸ್ ಇಲಾಖೆಯವರು ಕರ್ತವ್ಯ ಲೋಪ ಎಸಗಿದ್ದಾರೆ. ಘಟನೆ ಕುರಿತು ತಾಲೂಕು ಹಾಗೂ ಜಿಲ್ಲಾವಾರು ಅಧಿಕಾರಿಗಳ ನೇತೃತ್ವದಲ್ಲಿ ಸಭೆಯಾದರೂ ನ್ಯಾಯ ಸಿಗದ ದಲಿತ ಕುಟುಂಬ ಹಾಗೂ ಕುಟುಂಬಕ್ಕೆ ಜೀವ ಬೆದರಿಕೆ ಕೂಡ ಇದೆ. ಸುಳ್ಳು ಕೇಸ್ ದಾಖಲು ಕುರಿತು ಸರಿಯಾದ ತನಿಖೆ ಪೊಲೀಸ್ ಇಲಾಖೆ ಕೈಗೊಂಡಿಲ್ಲ. ನಾವು ಸರ್ಕಾರಿ ಅಧಿಕಾರಿಗಳ ಜೊತೆ ಬೇರೊಂದು ವಿಷಯದಲ್ಲಿ ನಾವು ಪಾಲ್ಗೊಂಡಿದ್ದೇವೆ, ಅದು ಸುಳ್ಳು ಕೇಸ್. ಈ ರೀತಿ ಸುಳ್ಳು ಕೇಸ್ಗಳ ಹಾಗೂ ನನ್ನ ಮೇಲೆ ಕೇಸ್ ಕುರಿತು ಶಾಸಕರ ಆಪ್ತರು ಈ ಕೆಲಸ ಮಾಡುತ್ತಿದ್ದಾರೆ ಎಂದು ನೇರ ಆರೋಪ ಮಾಡುತ್ತಿದ್ದಾರೆ.
ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಶಾಸಕರು, ಬದಾಮಿ ತಹಸೀಲ್ದಾರ್ ಸಾಹೇಬರು, CPI ಹಾಗೂ ಉಳಿದ ಇಲಾಖೆಯವರು ಆ ದಿನ ಬಂದಿದ್ರ. ಅವತ್ತಿನ ದಿನ ಬಂದು 24 ತಾಸೊಳಗೆ ಅವ್ರನ್ನ ಅರೆಸ್ಟ್ ಮಾಡ್ತೀನಿ ಹಾಗೂ PSI ಸಾಹೇಬ್ರನ್ನ ಅಮಾನತು ಮಾಡ್ತೀನಿ ಅಂತಂದು ಹೇಳಿ ತೋರಿಕೆ ಮಾತ್ರ ಇದು ಒಂದು ಆದಂಥ ಸಭೆಯಾಗಿದೆ ಅಂತಂದು ನನ್ನ ಅಭಿಪ್ರಾಯ. ಈ ವಿಷಯದಾಗ FIR ಆಗಬೇಕಾಗಿತ್ತು. ಸಮಾಜ ಕಡೆಯಿಂದ ಕೊಟ್ಟಂತ FIR ತಗೋಬೇಕು. ಹಾಗೂ ಈಗಿನ ಬದಾಮಿ ಕೆಲವರು PSI Saheb ಕಾಲ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಯಾರ ಮುಖಂಡರಾದ್ರೆ ನಾ ಅಲ್ಲಿ ಮೀಟಿಂಗ್ದಾಗ ನೀವು
ಉಗಲವಾಟ ಗ್ರಾಮದಲ್ಲಿ ದಲಿತರ ಮೇಲೆ ಯಾವ ಕಾರಣಕ್ಕಾಗಿ ಹಲ್ಲೆ ನಡೆಸಿದ್ದಾರೆ?
ಸರ್, ಇದು ಹೆಂಗಾಗಿತ್ತಪ್ಪ ಅಂತಂದ್ರೆ 10ನೇ ತಾರೀಕಿಗೆ ನಮ್ಮ ಬ್ರದರ್ ಅವರು ದೇವಸ್ಥಾನಕ್ಕೆ ಊಟಕ್ಕೆ ಹೋಗಿದ್ರು ಸರ್. ಅಲ್ಲಿ ಊಟಕ್ಕೆ ಹೋದಾಗ ಏನಾಗ್ಯದ್ರಲ್ಲಿ ದೇವಸ್ಥಾನಕ್ಕೆ ಪ್ರಸಾದ ತೊಗೊಂಡು ದೇವ್ರ ದರ್ಶನಕ್ಕೆ ಅಂತೇಳಿ ನಮ್ಮ ಬ್ರದರ್ ಅವ್ರು ಹೋಗಿದ್ರಿ. ನೀವು ದಲಿತರು, ನೀವು ಗುಡಿ ಒಳಗೆ ಯಾಕೆ ಹೋಗ್ತೀರಪ್ಪ ಅಂತಂದು ನಮ್ಮ ಅಣ್ಣನ ಭಾಳ ಕೆಟ್ಟ ಹೊಡ್ದಾರ ಸರ್. ಮ್ಯಾಲೆ ಕೇಳಂಗೆ ಬರ ಹೊಡೆದ ಕ್ಯಾಸ ಅಲ್ಲೇ ಇದ್ದಂಥ ಎಲ್ಲ ಹುಡುಗರಾಯ್ತು, ಹೆಣ್ಮಕ್ಳಾಯ್ತು, ಅಲ್ಲಿದ್ದಂಥ ಊರನ ಮಂದಿ ಸಿಕ್ಕಾಪಟ್ಟೆ ಹೊಡೆದು ಕಂಬ ಕಟ್ಟಾರ ಸರ್. ಅದನ್ನ ಕಂಬ ಕಟ್ಟೋದು ನಮ್ಗೆ ಗೊತ್ತಿಲ್ಲ. ನಮ್ಮ ಏರಿಯಾದಾಗ ನಮ್ಮ ದೇವಸ್ಥಾನದಾಗ ನಮ್ದೊಂದು ಫಂಕ್ಷನ್ ಸರ್. ಆ ಫಂಕ್ಷನ್ ಒಳಗೆ ನಾವು ಇದ್ದೀವಿ ರೀ ಗದ್ದಲದಾಗ, ನಮ್ಗೆ ಗೊತ್ತೇ ಇಲ್ಲ ಸರ್ ಅದಾಗಿದ್ದು. ಆಮೇಲೆ ವಾಪಸ್ ಏನಾಗ್ಯದ ಅಲ್ಲಿ ಸ್ಟೇಷನ್ ಕರ್ಕೊಂಡು ಹೋದ್ಮೇಲೆ ಹಿಂಗೆ ನಿಮ್ಮ ಊರನ ನಿಮ್ಮ ಜನಾಂಗದವ್ನು ಹಿಂಗೆ ಇದು ಮಾಡೇವಿ, ಸ್ಟೇಷನ್ ಕರ್ಕೊಂಡ್ ಬಂದೀವಿ ಬರ್ರಿ ಅಂದ್ರೆ ನಾವು ಹಂಗಾದ್ರೂ ನಾವು ಹೋಗಿಲ್ಲ ಸರ್. ಯಾಕೆ ಹೋಗಿಲ್ಲಪ್ಪ ಅಂತ ನಮಗೆ ಇಲ್ಲಿ ಹೇಳಿಲ್ಲ. ಕಟ್ಟಿದ್ದು ಗೊತ್ತಿಲ್ಲ, ಬಡ್ದಿದ್ದು ಗೊತ್ತಿಲ್ಲ. ಯಾವ ಕಾರಣಕ್ಕೆ ಕಟ್ಟಿದ್ರೆ ಅಂತ ನಾವು ಕೇಳಿದ್ವಿ, ಯಾವ ಕಾರಣಕ್ಕೆ ಬಡ್ದಿದ್ದು ಅಂತ ನಾವು ಕೇಳಿದ್ವಿ. ಅದನ್ನೆಲ್ಲ ಸ್ಟೇಷನ್ಗೆ ಬಂದು ಮಾತಾಡ್ರಿ ನೀವು, ಆದ್ರೂ ಕೂಡ ನಾವು ಹೋಗಿಲ್ಲ ರೀ. ಹೊಳ್ಳಿ ವಾಪಸ್ ಈಗ FIR ಹಾಕೈತ್ರಿ ಅದು. ಅದು ಅರ್ಜುನ್ ಕೇಸ್ ಒಂದು ಹಾಕ್ಯಾರ, ನಮ್ಮ ಅಣ್ಣನ ಕೇಸ್ ಒಂದೇ ತೊಗೊಂಡಾರ ಅವರು. ಅದ್ರ ಮೇಲೆ ಅಷ್ಟೇ FIR ಹಾಕ್ಯಾರ. ಬಟ್ ನಮ್ಮ ಬಹಿಷ್ಕಾರ ಅಂತೇಳಿ ಮಾರ್ನಿಂಗ್ ಡಂಗ್ರ ಹೊಡ್ಸಿದ್ರು ಸರ್, ಶುಕ್ರವಾರ ಶನಿವಾರ ದಿನ ಬೆಳಗ್ಗೆ ಡಂಗ್ರ ಯಾಕೆ ಹೊಡ್ಸಿರ ಅಂತ ಕೇಳಿದೆ ರೀ. ಡಂಗ್ರ ಹೊಡ್ಸಿದಕ್ಕೂ FIR ಹಾಕಂತ ನಾವು FIRಗೆ ಮನವಿ ಮಾಡಿದ್ರು, ಯಾವುದೇ ರೀತಿ FIR ಆಗಿಲ್ಲ ಸರ್ ಅದು. ಅವ್ರು PSI ಕೇಳಿದ್ರು, SP ಕೇಳಿದ್ರು, ಅದ್ರೊಳಗೆ ಸೇರ್ಪಡೆ ಮಾಡಿ, ಅದ್ರೊಳಗೆ ಸೇರ್ಪಡೆ ಮಾಡಿ ಅಂತ. ಅದ್ರೊಳಗೆ ಸೇರ್ಪಡೆ ಮಾಡೋದು ಮತ್ತು ಅದು ಇದಕ್ಕೆ ಏನು ವ್ಯತ್ಯಾಸ ಆಗ್ತದೆ ರೀ? ನಮಗೆ ನ್ಯಾಯ ಸಿಕ್ಕಂಗೆ ಆಗ್ತದೆ. ಅವ್ನು ಬಡ್ದಿದ್ದಕ್ಕೆ, ಅವ್ನು ಹಲ್ಲೆ ಮಾಡಿದ್ದಕ್ಕೆ ಬಹಿಷ್ಕಾರ ಹಾಕ್ಯಾರ ಅಂತಂದು ಇದು ಮಾಡ್ತಾರೆ ಸರ್ ಅವರೆಲ್ಲ. ಈಗ ಇದಕ್ಕೇನು ಇದು ನಾವು ಏನು ಮಾಡ್ಬೇಕಂತ ಗೊತ್ತಾಗೋದು.
ಸಹೋದರನನ್ನು ಕಂಬಕ್ಕೆ ಕಟ್ಟಲು ಯಾಕೆ ಮುಂದಾದ್ರಂತ? ಈಗ ಕಾನೂನು ರೀತಿ ಕ್ರಮ ಇದಾವೆ, ಪೊಲೀಸ್ ಇಲಾಖೆ ಇದೆ.
ಅದನ್ನ ಯಾವ್ದು ಮಾಡಿಲ್ಲ ಸರ್ ಅವರು. ಅದನ್ನ ಯಾವುದೇ ರೀತಿ ಅವ್ನು ತೊಗೊಳ್ಳಲ್ರಿ. ನಮಗೊಂದು ಮಾತು ಹೇಳ್ಬೇಕ, ನಿಮ್ಮ ಸಮುದಾಯದವ್ನು ಹಿಂಗೆ ಮಾಡ್ಯಾನಪ್ಪ, ಇದಕ್ಕೆ ಏನು ಮಾಡ್ಬೇಕಂತ ಕಾನೂನು ಪ್ರಕಾರವಾಗಿ ಅವ್ರು ಏನು ಮಾಡಿದ್ರಪ್ಪ ಅಂತ ನಾವು ಅದಕ್ಕೆ ಯಾವುದೇ ರೀತಿ ನಾವು ಈಗ ಪ್ರೆಸ್ ಮೀಟ್ ಆಯಿತು, ಯಾವುದೇ ರೀತಿ ನಾವು ಇದು ಮಾಡ್ತಿದ್ದಿಲ್ಲ ಸರ್. ನಾವು ದೊಡ್ಡದ ಮಾಡಕ್ಕೆ ಹೋಗಿದ್ದಿಲ್ಲ. ಕಾನೂನು ರೀತಿ ಅವ್ನು ಇದು ಮಾಡಿ ತಪ್ಪು ಮಾಡಿದ್ರೆ.
ಯಾವ್ದ್ಯಾವ್ದು ಕಂಪ್ಲೇಂಟ್ ತೋತಾರತ್ತ. ಈ ಸಮಾಜಕ್ಕೊಂದು ಅನ್ಯಾಯ ಆಗಿತ್ತಂದ್ರೆ ಯಾಕೆ ತೋರ್ತಾ ಇಲ್ಲ ನೀವು? ಈಗ ನಾವು ಅದ್ರ ಬಗ್ಗೆ ಪ್ರತಿಭಟನೆ ಮಾಡಕ್ ಹೋಗಿರ್ತೀವಿ ಅಂದ್ರೆ ಅದನ್ನ ಮನವಿ ಕೊಡಾಕತ್ತಂದ್ರೆ PSI ಸಾಹೇಬ್ರಿಗೆ ಈ ನಮ್ಮ ಹುಡುಗರು ಹೋಗಿದ್ರ. ಅವಾಗ ಏನತ್ತಂದ್ರೆ, ಏ ನೀವು ಪ್ರತಿಭಟನೆಯಲ್ಲಿ ಉದ್ದಟತನ ಏನಾರು ತೋರಿಸ್ತೀರಿ ಅಂದ್ರೆ ನಿಮ್ಮನ್ನ ಒಬ್ಬೊಬ್ರು ಒದ್ದು ಹೊರಗೆ ಹಾಕ್ತೀನಿ ಅಂತ ಹೇಳ್ತಾರ. ಮತ್ತೆ ಈ ಒಂದು ಘಟನೆ ನಡೆದೈತಿ. ಈ ಘಟನೆಗೆ ಹಲವಾರು ರೀತಿಯ ಕುಮ್ಮಕ್ಕುಗಳು ಇದೆ, ರಾಜಕೀಯ ವ್ಯಕ್ತಿಗಳು ಅದಾರ, ಅಧಿಕಾರಿಗಳು ಮಕ್ಳು ಅದಾರ, ಮತ್ತ ಮುಖಂಡರು ಅದಾರ. ಮತ್ತೆ ಇವ್ರು ಉದ್ದಟತನ ತೋರಿಸಿದ್ರ ಅವ್ರನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ ನೀವು? ಇನ್ನಾದ್ರೂ ನಾವು ನ್ಯಾಯ ಕೇಳ್ಕೊತ ಬಂದವ್ರನ್ನ ಅರೆಸ್ಟ್ ಮಾಡ್ತೀನಿ ಅಂತ ಹೇಳ್ತೀರಾ? ಮಾಡ್ರಿ ಹಾಗಾದ್ರೆ. ನಾವು ಪ್ರತಿಭಟನೆ 24ಕ್ಕೆ ಮಾಡ್ತೀವಿ, ನಿಮ್ಮ ಕೈಲಿತ್ತ ಏನ್ ಸದ್ಯ ಆಗತ್ತೆ ಅದನ್ನ ಮಾಡ್ರಿ ನೀವು. ನೀವು ಮುದ್ದಮ್ಮ ಮಾಡ್ಬೇಕಂತಾನೆ ಪ್ರತಿಭಟನೆಯಲ್ಲಿ ಉದ್ದಟನತನ ನೀವು ಮಾಡಿ ಕೇಸಿಂದ ನಮ್ಮ ಮ್ಯಾಗ ಕೇಸ್ ಮಾಡ್ಬೇಕಂತಂದು ಇದು ಮಾಡಿದಿರತ್ತಂದ ನಾವು ಬರಿ ಬೀಸಿದಿರತ್ತ, ನನಗೆ ಕುಮ್ಮಕ್ಕ ಮಾಡಾಕತ್ತಿರತ್ತ, ನನಗೆ ಒಂದು ಇದು ಬರಾಕತ್ತೈತಿ. ಹಂಗಿತ್ತಂದ್ರೆ ನೀವು ಮನವಿ ತೊಗೊಂಡು ಸ್ವೀಕರಣೆ ಮಾಡಿ ನೀವು ಸಹಿ ಮಾಡಿ ಕೊಡ್ಬೇಕಾಗಿತ್ತಲ್ಲ.
ಹೇಳಕ್ ಇಷ್ಟಪಡ್ತೀನಿ ರೀ.
ಕುರಿತಂತೆ ಬದಾಮಿ ತಾಲೂಕಿನಲ್ಲಿ ಈ ಒಂದು ವರ್ಷದಲ್ಲಿ ಇದು 5ನೇ ಘಟನೆ. ಇದರ ಬಗ್ಗೆ ನಾವು FIR ಆಗಲಿ, ಯಾಕಂದ್ರೆ ನಾವು ಎಲ್ಲ ಸಮಾಜದ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಎಲ್ಲ ಊರಿನಲ್ಲಿ ಒಂದು ಅಣ್ಣ ತಮ್ಮಿಂದರ ಬಾಂಧವ್ಯ, ಅಕ್ಕ ತಂಗಿಯಂದಿರ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯವನ್ನು ಹೊಂದಿಕೊಂಡು ಇದ್ದಂಥ ಒಂದು ಇದು ಒಂದು ಬದಾಮಿ ತಾಲೂಕಿನಲ್ಲಿ ಇದು ಒಂದು ನಡೆದಿದೆ. ಬಟ್ ಇದು ಏನಾಗ್ತಾ ಇದೆ, ನಾವು ಹಲವಾರು ಸಲ ಇದನ್ನೇ ಕಾಂಪ್ರಮೈಸ್ ಮಾಡಿ ಬಡ್ದಾಡ್ಬೇಡ್ರಿ ಅಂತಂದು ಎಲ್ಲ ಹೊಡೆದಾಡ್ಬೇಡ್ರಿ, ಇವೆಲ್ಲ 12ನೇ ಶತಮಾನದ ಹಿಂದ್ಗಡೆ ಆಗುವಂಥದ್ದು ಈಗ ಮಾಡಕತ್ತೀವಿ ನೀವು, ಇದು ಸರಿಯಲ್ಲ ಅಂತ ಹಲವಾರು ಬಾರಿ ಹೊಂದಾಣಿಕೆ ಮಾಡಿಸಿದ್ದೀನಿ. ಅದೇ ರೀತಿಯಾಗಿ ಕಿತ್ತಿರಿ ಗ್ರಾಮದಲ್ಲಿಯೂ ದೇವಸ್ಥಾನಕ್ಕೆ ಪ್ರವೇಶ ಇಲ್ಲ ಅಂದಿದ್ರು, ಅಲ್ಲಿಯೂ ಕೂಡ ಹೊಂದಾಣಿಕೆ ಮಾಡಿಸಿದ್ದೀವಿ. ಮಂಗಳಗುಡ್ಡದಲ್ಲಿ ಅವ್ರ ಮೇಗೂ ಅಲ್ಲೇ ಮಾಡಿದ್ರ. ಇಂಥವೆಲ್ಲ ಮಾಡ್ತಾ ಇರ್ತೀವಿ. ದಲಿತರಂದ್ರೆ ಏನು, ನಾವೇನು ನಿಮ್ಮನ್ನು ಬಿಟ್ಟಿಲ್ಲ, ನೀವು ನಮ್ಮನ್ನು ಬಿಟ್ಟಿಲ್ಲ. ದಲಿತರಂದ್ರೆ ಗುಡಿ ಕಟ್ಟಕ್ ಬೇಕು, ಕಟ್ಟಿಗೆ ಕಡಿಯಕ್ ಬೇಕು, ನಿಮ್ಮ ಹೊಲ ಮನೆ ಕೆಲ್ಸಕ್ಕೆ ಬೇಕು, ಎಲ್ಲ ಕೆಲ್ಸಕ್ಕೂ ನಾವು ಬೇಕು. ಗುಡಿ ಕಟ್ರೆ ಗುಡಿ ಪ್ರವೇಶಕ್ಕೆ ನಮ್ಮನ್ನು ದಲಿತರಿಲ್ಲ ಅಂತ ಅನ್ನೋದು ಯಾವ ಮಟ್ಟದ ಆಸೆಗಾಗಿ ಅಥವಾ ಯಾವುದೋ ಒಂದು ಕುಮ್ಮಕ್ಕ ರಾಜಕೀಯ ವ್ಯಕ್ತಿಗಳ ಕುಮ್ಮಕ್ಕಿನಿಂದ ಈ ಚಿ ಉಳ್ಗಪ್ಪ ಚಿ ಬೋವಿ ಇವರ ಮೇಲೆ ಹಲ್ಲೆ ಆಗಿದ್ದ ನಿಜ ಇದ್ದಿದ್ರು ಅವರಿಗೆ ಕೇಸ್ FIR ಮಾಡಲು ಏನು ನಾವು ಸಹಕರಿಸಿದ್ದೀವಲ್ಲ ಸಂಘಟನೆಯವರು, ಅವ್ರ ಮೇಲೆ ಸುಳ್ಳು ದಾಖಲೆ, ಅದು 307 307 ನಡೆಯಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವತ್ತಿನ ದಿನದಂದು ನಾನು ಸ್ಮಶಾನ ಎದುರುಗಡೆ ಒಂದು ಪ್ರತಿಭಟನೆಯಲ್ಲಿ ಇದ್ದೀವಿ. ಆ ಸಮಯದಲ್ಲಿ ತಹಸೀಲ್ದಾರ್ ಜೊತೆ ಚರ್ಚೆಯಲ್ಲಿದ್ದೀವಿ, ಈ ಅವ್ರ ಜೊತೆ ಚರ್ಚೆಯಲ್ಲಿದ್ದೀವಿ, ಹಾಗೂ ಇವು ಪುರಸಭೆ ಚೀಫ್ ಆಫೀಸರ್ ಅವ್ರ ಜೊತೆಯಲ್ಲಿ.
ಈ ಸಂದರ್ಭದಲ್ಲಿ ಸಂಘಟಿತರು ರುದ್ರೇಶ ಹುಣಸೆಗಿಡದ, ಯಲ್ಲಪ್ಪ ಮಾದರ್, ಹೊಳೆಯಪ್ಪ ಮಾದರ್, ಕನಕಪ್ಪ ಮಾದರ್, ರಂಗನಾಥ ಕಾತರ್ಕಿ, ಬಸವರಾಜ ಮಾದರ್ ಉಪಸ್ಥಿತರಿದ್ದರು. Bureau report SS Kavalapuri, Bharata Vaibhava news, Badami.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for Bharat Vaibhav Daily Newspaper, BV News 5 Channel, and BV Fast Web News from all the talukas of Karnataka, Goa, and Maharashtra. If interested, send your resume to 9019229369.